ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ.ಎ ಇತಿಹಾಸ ಕೋರ್ಸ್ 4 ಆಧುನಿಕ ಜಗತ್ತಿನ ಇತಿಹಾಸ ಪರೀಕ್ಷೆಯ ಅಂತಿಮ ತಯಾರಿಯನ್ನು ಮಾಡ್ತಾ ಹೋಗುವ, ಅಭ್ಯಾಸ ಮಾಡ್ತಾ ಹೋಗುವ, ಯಾವುದನ್ನೆಲ್ಲ ಓದ್ತಾ ಹೋಗಬೇಕು. ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಯ ವಿವರಣೆಯನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೇನೆ. ಇದರಲ್ಲಿ ನೀವು ಆರಂಭದಲ್ಲಿ ಪುನರುಜ್ಜೀವನ ಉಂಟಾಗಲು ಕಾರಣವನ್ನು ಓದ್ಕೊಳ್ಳಿ. 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ, ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರೋದ್ರಿಂದ ಪುನರುಜ್ಜೀವನ ಉಂಟಾಗಲು ಕಾರಣವನ್ನು ಬರೀರಿ. ಪುನರುಜ್ಜೀವನದ ಕೊಡುಗೆಗಳು ಮತ್ತು ಪುನರುಜ್ಜೀವನದ ಪರಿಣಾಮಗಳನ್ನು ಓದ್ಕೊಳ್ಬೇಕು. ಪುನರುಜ್ಜೀವನ ಅಂತ ಅಂದಾಗ ನಿಮಗೆ ಏನು ಅರ್ಥ ಆಗ್ತದೆ ಅಂತ ಹೇಳಿದರೆ, ಪುನರುಜ್ಜೀವನ ಎನ್ನುವಂಥದ್ದು ಮರುಹುಟ್ಟು, ಪುನರ್ಜನ್ಮ ಸಿಗುವಂಥದ್ದು ಅಂತ ನೀವು ಹೇಳಿರುವಂಥದ್ದು ಕೇಳಿರ್ಬೋದು. ಅಂದರೆ ಮರುಜೀವನ, ಮರುಹುಟ್ಟು ಸಿಗುವಂಥದ್ದು ಅಂತ ಹೇಳುವಂಥದ್ದು. ಮಧ್ಯಯುಗದ ಅಂತ್ಯದಲ್ಲಿ ಯುರೋಪಿನಲ್ಲಿ ಕಂಡುಬಂದಂತಹ ಭೌತಿಕ ಬದಲಾವಣೆ ಈ ಪುನರುಜ್ಜೀವನ ಆಗಿರುವಂಥದ್ದು. ಯುರೋಪಿನಲ್ಲಿ ಆದಂಥದ್ದು, ಇದು ನಮ್ಮ ಭಾರತದಲ್ಲೆಲ್ಲ, ಯುರೋಪಿನಲ್ಲಿ ಆದಂತಹ ಒಂದು ಬದಲಾವಣೆಯನ್ನು ಏನು ಹೇಳ್ತಾರೆ, ಪುನರುಜ್ಜೀವನ ಅಂತ ಹೇಳುವಂಥದ್ದು. ಈ ಒಂದು ಸಂಪೂರ್ಣ ಕೋರ್ಸ್ 4ರಲ್ಲಿ ಎಲ್ಲ ಕೂಡ ಅಂದರೆ ಆಧುನಿಕ ಜಗತ್ತಿನ ಇತಿಹಾಸ ಇರುವಂಥದ್ದು ಎಲ್ಲ ನೀವು ನೋಡಿದರೂ ಕೂಡ ಇಲ್ಲಿ ವಿಚಾರಗಳು ಯುರೋಪಿನ ವಿಚಾರಗಳೇ ಇರುವಂಥದ್ದು ಸ್ನೇಹಿತರೆ. ಆದ್ದರಿಂದ ಯುರೋಪ್ ಕಂಟ್ರೀಸ್ನ ಬಗ್ಗೆ ಇರುವಂಥದ್ದು ನಾವು ಆ ರೀತಿಯಲ್ಲಿ ಇದನ್ನು ಓದ್ತಾ ಹೋಗಬೇಕಾಗಿರುವಂಥದ್ದು. ಪ್ರಾಚೀನ ಗ್ರೀಕ್ ಮತ್ತು ರೋಮನ್ ಸಾಹಿತ್ಯ ಕಲೆಗಳ ಅಧ್ಯಯನದಲ್ಲಿ ಪುನರ್ಜನ್ಮವಾಯಿತು. ಯಾವುದರಲ್ಲಿ ಪುನರ್ಜನ್ಮವಾಗಿರುವಂಥದ್ದು? ಗ್ರೀಕ್ ಮತ್ತು ರೋಮನ್ ಸಾಹಿತ್ಯ ಕಲೆಗಳ ಅಧ್ಯಯನದಲ್ಲಿ ಪುನರ್ಜನ್ಮವಾಗಿರುವಂಥದ್ದು. ಪುನರ್ಜೀವನದ ಲಕ್ಷಣವನ್ನು ಕೇಳಿದರೆ ನಾವು ಮಾನವೀಯತೆ, ಕುತೂಹಲತೆ, ವಿಮರ್ಶಾ ಪ್ರವೃತ್ತಿ, ಸ್ವತಂತ್ರ ಆಲೋಚನೆ ಇದನ್ನು ನಾವು ಬರೀಬೇಕಾಗ್ತದೆ ಪುನರುಜ್ಜೀವನದ ಲಕ್ಷಣಗಳಿಗೆ ಬಂದಾಗ. ಯಾವುದೆಲ್ಲ ಹೇಳಿ? ಮಾನವೀಯತೆ ಬರ್ತದೆ. ಯಾವಾಗ ಬದಲಾವಣೆ ಆಯಿತು? ಕಲೆಯಲ್ಲಿ ಬದಲಾವಣೆ ಆಯಿತು, ಸಾಹಿತ್ಯದಲ್ಲಿ ಬದಲಾವಣೆಗಳಾಯಿತು, ಎಲ್ಲ ವಿಚಾರಗಳಲ್ಲಿಯೂ ಕೂಡ ಬದಲಾವಣೆ ಆಯ್ತಲ್ವಾ? ಎಲ್ಲಿ? ಯುರೋಪಿನಲ್ಲಿ. ಅದು ಕೂಡ ಪ್ರಾಚೀನ ಗ್ರೀಕ್ ಮತ್ತು ರೋಮನ್ನಲ್ಲಿ ಬದಲಾವಣೆ ಆಗಿರುವಂಥದ್ದು. ಇದರ ಲಕ್ಷಣಗಳೇನಾಯಿತು ಅಂದರೆ ಮಾನವೀಯತೆಯಿಂದಾಗಿ ಮಾನವೀಯತೆ ಹೆಚ್ಚಾಯಿತು, ಕುತೂಹಲತೆ ಹೆಚ್ಚಾಯಿತು, ವಿಮರ್ಶೆ ಮಾಡುವಂಥದ್ದು ಹೆಚ್ಚಾಯಿತು, ಸ್ವತಂತ್ರ ಆಲೋಚನೆಗಳೆಲ್ಲ ಹೆಚ್ಚಾಗಲಿಕ್ಕೆ ತೊಡಗಿತು. ಇದು ಪುನರುಜ್ಜೀವನದ ಲಕ್ಷಣಗಳು: ಮಾನವೀಯತೆ, ಕುತೂಹಲತೆ, ವಿಮರ್ಶಾಕ ಪ್ರವೃತ್ತಿ, ಸ್ವತಂತ್ರ ಆಲೋಚನೆ. ಮೊದಲಿಗೆ ನಿಮಗೆ ಗೊತ್ತಿರಬೇಕಾಗಿರುವಂಥದ್ದು ಪುನರುಜ್ಜೀವನ ಉಂಟಾಗಲಿಕ್ಕೆ ಕಾರಣ ಏನು, ಯಾಕೆ ಈ ಒಂದು ಹೊಸ ರೀತಿಯ ಬದಲಾವಣೆ ಆಯಿತು, ಗ್ರೀಕ್ ಮತ್ತು ರೋಮನ್ನಲ್ಲಿ ಸಂಸ್ಕೃತಿ, ಕಲೆ, ಸಾಹಿತ್ಯ ಎಲ್ಲ ಯಾಕೆ ಬದಲಾವಣೆ ಆಯಿತು, ಯಾಕಂದರೆ ಕಾನ್ಸ್ಟೆಂಟಿನೋಪಲ್ ನಗರದ ಪತನ ಆಯಿತು. ಪತನ ಆಗಿರುವಂಥದ್ದು ಅಂದರೆ ಏನು? ಪತನ ಆಯಿತು ಅಂದರೆ ನಾಶ ಆಯಿತು ಅಂತ. ಕಾನ್ಸ್ಟೆಂಟಿನೋಪಲ್ ನಗರದ ಪತನ ಧರ್ಮಯುದ್ಧಗಳಿಂದಾಗಿ ಪುನರುಜ್ಜೀವನ ಆಯಿತು. ಭೌಗೋಳಿಕ ಅಂಶಗಳಿಂದಾಗಿ, ಭೌಗೋಳಿಕ ಸಂಶೋಧನೆಯಿಂದಾಗಿ, ಚರ್ಚಿನ ಪತನ, ರಾಷ್ಟ್ರ ಮತ್ತು ರಾಜ್ಯಗಳ ಏಳಿಗೆ, ವೈಜ್ಞಾನಿಕ ಮನೋವೃತ್ತಿಯ ಬೆಳವಣಿಗೆ, ಮುದ್ರಣ ಯಂತ್ರದ ಸಂಶೋಧನೆ, ವಿಶ್ವವಿದ್ಯಾನಿಲಯಗಳ ಉಗಮ, ರಾಜರ, ಪೋಪರ, ಸರದಾರರ ಪ್ರೋತ್ಸಾಹ, ಉಳಿಗಮಾನ್ಯ ಪದ್ಧತಿ, ಇಟಲಿಯ ಪರಿಸರ, ಇಟಲಿಯ ಶ್ರೀಮಂತಿಕೆ, ರಾಷ್ಟ್ರೀಯತೆಯ ಸ್ಫೂರ್ತಿ, ಮಧ್ಯಮ ವರ್ಗದ ಉಗಮ, ಮಾನವತಾವಾದಿಗಳ ತವರು ಮನೆ ಇಟಲಿ, ಇವಿಷ್ಟು ವಿಚಾರಗಳು ನಾವು ಪುನರುಜ್ಜೀವನ ಉಂಟಾಗಲು ಕಾರಣಗಳನ್ನು ಬರಿಬೇಕಾಗ್ತದೆ. ಎಲ್ಲವನ್ನು ಕೂಡ ನಾನು ಸ್ವಲ್ಪ ಸ್ವಲ್ಪ ನಿಮಗೆ ನಾನು ವಿವರಿಸ್ತಾ ಹೋಗ್ತೇನೆ. ಒಂದನೇ ಪಾಯಿಂಟ್, ಕಾನ್ಸ್ಟೆಂಟಿನೋಪಲ್ ನಗರದ ಪತನ ಆಯಿತು. ಕಾನ್ಸ್ಟೆಂಟಿನೋಪಲ್ ನಗರವು ಮಧ್ಯಯುಗದ ಪೂರ್ವದಲ್ಲಿ ರೋಮನ್ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. ರೋಮ್ ಸಾಮ್ರಾಜ್ಯದಲ್ಲಿ ಮತ್ತು ಗ್ರೀಕ್ನಲ್ಲಿ ಪುನರುಜ್ಜೀವನ ಆಗಿರುವಂಥದ್ದು. ಈ ಕಾನ್ಸ್ಟೆಂಟಿನೋಪಲ್ ನಗರ ಏನು? ರೋಮ್ ಸಾಮ್ರಾಜ್ಯದ ರಾಜಧಾನಿ. ಅದು ಪ್ರಪಂಚದಲ್ಲಿ ಅತ್ಯಂತ ಪ್ರಸಿದ್ಧವಾದ ಸಾಂಸ್ಕೃತಿಕ, ಶೈಕ್ಷಣಿಕ, ವಾಣಿಜ್ಯ ಕೇಂದ್ರವಾಗಿ ಬೆಳೆದಿತ್ತು. ಅಟೋಮನ್ ಟರ್ಕರು ಕಾನ್ಸ್ಟೆಂಟಿನೋಪಲ್ ನಗರವನ್ನು ಆಕ್ರಮಿಸಿಕೊಂಡರು. ಆಗ ರೋಮನ್ ಚಕ್ರಾಧಿಪತ್ಯವನ್ನು ನಾಶ ಮಾಡಿದರು. ಟರ್ಕಿ ಸುಲ್ತಾನ ಧಾರ್ಮಿಕ ಪ್ರವೃತ್ತಿಯುಳ್ಳವನು ಕೂಡ ಆಗಿದ್ದ. ಅವನು ಕ್ರೂರಿಯಾಗಿ ಮತಾಂಧರು ಆದ ಟರ್ಕರು ಕಾನ್ಸ್ಟೆಂಟಿನೋಪಲ್ ನಗರದಲ್ಲಿ ನೆಲೆಸಿದ್ದು ಗ್ರೀಕ್ ಮತ್ತು ಲ್ಯಾಟಿನ್ ಪಂಡಿತರಿಗೆ ಕಿರುಕುಳವನ್ನು ಕೊಟ್ಟರು. ಈ ಒಂದು ಹಿಂಸೆಯನ್ನು ತಡೆಯಲಾರದೆ ಅವರೇನು ಮಾಡಿದರು? ಅವರ ಒಂದು ಅಮೂಲ್ಯ ಗ್ರಂಥ ಭಂಡಾರದೊಂದಿಗೆ ಇಟಲಿ ಮತ್ತು ಯುರೋಪಿನ ಇತರ ಭಾಗಗಳಿಗೆ ಓಡಿ ಹೋದರು. ಅವರು ಲ್ಯಾಟಿನ್ ಗ್ರಂಥ ಭಂಡಾರವನ್ನು ಪ್ರಚಾರ ಕೂಡ ಮಾಡ್ತಾರೆ ಇಟಲಿಗೆ ಹೋಗಿ. ಅವರು ಅನೇಕ ಕಲಿಕಾ ಕೇಂದ್ರಗಳನ್ನು ತೆರೆದು ಅವರಲ್ಲಿ ಬಹುತೇಕರು ಇಟಲಿಯ ಫ್ಲಾರೆನ್ಸ್, ಜಿನೋವಾ ಈ ಎಲ್ಲ ಪ್ರದೇಶದಲ್ಲಿರ್ತಾರೆ ಮತ್ತು ವಿದ್ಯಾಕೇಂದ್ರಗಳನ್ನು ತೆರೀತಾರೆ. ಹೀಗೆ ಅಲ್ಲಿ ಒಂದು ಹೊಸ ಒಂದು ಪುನರುಜ್ಜೀವನ ಆಗಲಿಕ್ಕೆ ಕಾನ್ಸ್ಟೆಂಟಿನೋಪಲ್ ನಗರದ ಪತನ ಆಗಿರುವಂಥದ್ದು ಕಾರಣ. ಎರಡನೇ ಪಾಯಿಂಟ್, ಧರ್ಮಯುದ್ಧಗಳು. ಅಲ್ಲಿ ಧರ್ಮದ ಯುದ್ಧಗಳು ನಡೀತಿತ್ತು. ಕ್ರೈಸ್ತ ಪವಿತ್ರ ಸ್ಥಳಗಳ ರಕ್ಷಣೆಗಾಗಿ ಕ್ರಿಶ್ಚಿಯನ್ನರು ಮತ್ತು ಅರಬ್ಬರ ನಡುವೆ ಧರ್ಮ ಯುದ್ಧಗಳಾಗ್ತಾ ಇತ್ತು. ಈ ಕ್ರೈಸ್ತರು ತಮ್ಮ ಪವಿತ್ರ ನಾಡುಗಳನ್ನು ರಕ್ಷಿಸಿಕೊಳ್ಳಲು ತಮ್ಮ ಮನೆ ಮಠಗಳನ್ನು ತೊರೆದು ಅರಬ್ಬರೊಡನೆ ಹೋರಾಟಕ್ಕೆ ಇಳಿದರು. ಹೀಗೆ ಧರ್ಮಯುದ್ಧಗಳು ಐರೋಪ್ಯರಿಗೆ ದೂರ ಉಳಿದಿದ್ದ ಐರೋಪ್ಯರಿಗೆ ಹೊಸ ಜನ, ಸಂಸ್ಕೃತಿ, ನಾಗರಿಕತೆಗಳ ಪರಿಚಯವಾಯಿತು. ಈ ಧರ್ಮಯುದ್ಧಗಳು ಐರೋಪ್ಯರನ್ನು ಪರಿಚಯಿಸಿದವು. ಇವೆಲ್ಲ ಕೂಡ ಜ್ಞಾನ ದಿಗಂತ ವೃದ್ಧಿಸಿ ಹೊಸ ಚಿಂತನೆಗಳಿಗೆ ಕಾರಣ ಆಯಿತು. ಈ ಒಂದು ಧರ್ಮಯುದ್ಧಗಳೇ ನಮ್ಮ ಪುನರುಜ್ಜೀವನ ಉಂಟಾಗಲಿಕ್ಕೆ ಕಾರಣವಾಗಿರುವಂಥ ವಿಚಾರ. ಇನ್ನು ಭೌಗೋಳಿಕ ಅಂಶಗಳು. ಭೌಗೋಳಿಕ ಅಂಶ ಬಂದಾಗ ಇಲ್ಲಿ ನಾವು ಐರೋಪ್ಯದ ಹೊಸ ನಾಡುಗಳ ಶೋಧನೆಗೆ ತೊಡಗ್ತಾರೆ. ಯಾರು?
ಅಟೋಮನ್ ಟರ್ಕರು ಕಾನ್ಸ್ಟೆಂಟಿನೋಪಲ್ ನಗರವನ್ನು ಮುತ್ತಿ ಅಲ್ಲಿನ ವ್ಯಾಪಾರಿ ಭೂಮಾರ್ಗವನ್ನು ಮುಚ್ಚಿದರು. ಅಲ್ಲಿ ವ್ಯಾಪಾರ ಭೂಮಾರ್ಗ ಮುಚ್ಚಿದ್ರಿಂದ ಅವರೇನು ಮಾಡಿದರು? ಐರೋಪ್ಯಕ್ಕೆ ಅಂದರೆ ಯುರೋಪಿಗೆ ಹೊಸ ಮಾರ್ಗವನ್ನು ಕಂಡು ಹಿಡಿದರು. ರಾಜರು ಸಹ ನೌಕಾಯಾನಗಳಿಗೆ ಪ್ರೋತ್ಸಾಹ ಕೊಟ್ಟರು. ಹೀಗೆ ಯುರೋಪಿಯರಿಗೆ ಹೊಸ ಜನ, ಸಂಸ್ಕೃತಿ, ನಾಡು ಪರಿಚಯ ಆಗಿ ಅವರ ಜ್ಞಾನ ಸಂಪತ್ತುಗಳೆರಡೂ ಕೂಡ ವೃದ್ಧಿಸತೊಡಗಿದವು. ಇನ್ನು ಚರ್ಚಿನ ಪತನ. ಆಗಿನ ಕಾಲದಲ್ಲಿ ಮಧ್ಯಯುಗದಲ್ಲಿ ಚರ್ಚ್ ಮಾನವನ ಭೌತಿಕ ಕ್ಷೇತ್ರದಲ್ಲಿ ಕಡಿವಾಣ ಹಾಕಿತ್ತು. ಮಾನವ ಸ್ವತಂತ್ರನಾಗಿ ಯೋಚಿಸಲು ಮತ್ತು ಚರ್ಚಿಸಲು ಚರ್ಚ್ ಅವಕಾಶ ಕೊಟ್ಟಿರಲಿಲ್ಲ. ಅದು ಅಂಧಶ್ರದ್ಧೆಯನ್ನು ಬೋಧಿಸುವ ಕತ್ತಲೆಯಾಗಿತ್ತು. ಚರ್ಚಿನ ದಾಸ್ಯತ್ವ ಎಲ್ಲರೂ ಕೂಡ ಒಪ್ಪಿಕೊಳ್ಳಬೇಕಿತ್ತು. ಚರ್ಚ್ ಹೇಳಿದ್ದು ಸುಳ್ಳಾಗಿರಲಿ ಸತ್ಯವಾಗಿರಲಿ ಮರುಪ್ರಶ್ನಿಸುವ ಹಾಗಿಲ್ಲ. ಹೀಗಾಗಿ ಅಂದು ಮುಕ್ತ ಚಿಂತನೆಗಳಾಗಲಿ ಪ್ರಗತಿಗಾಗಲಿ ಆಸ್ಪದವಿರಲಿಲ್ಲ. ಲ್ಯಾಟಿನ್ ಸಾಹಿತ್ಯ ಅಧ್ಯಯನ, ರಾಷ್ಟ್ರೀಯ ಜನರ ಪ್ರಾಬಲ್ಯದಿಂದಾಗಿ ಕ್ಯಾಥೋಲಿಕ್ ಚರ್ಚ್ನ ಪ್ರಭಾವ ಕುಗ್ಗಿತು. ಆಗ ಮಾನವ ವೈಜ್ಞಾನಿಕವಾಗಿ ಚಿಂತಿಸಲಿಕ್ಕೆ ಆರಂಭ ಮಾಡಿ ಕಲೆ, ಸಾಹಿತ್ಯ, ವಿಜ್ಞಾನಗಳ ಹಿಡಿತದಿಂದ, ಚರ್ಚ್ ಹಿಡಿತದಿಂದ ಮುಕ್ತವಾದವು. ಪುನರುಜ್ಜೀವನ ಉಂಟಾಗಲಿಕ್ಕೆ ಒಂದು ಕಾನ್ಸ್ಟೆಂಟಿನೋಪಲ್ ನಗರದ ಪತನ, ಧರ್ಮಯುದ್ಧಗಳು, ಭೌಗೋಳಿಕ ಸಂಶೋಧನೆಗಳು, ಚರ್ಚಿನ ಪತನಗಳು, ರಾಷ್ಟ್ರ ಮತ್ತು ರಾಜ್ಯಗಳ ಏಳಿಗೆ. ಕೆಥೋಲಿಕ್ ಚರ್ಚಿನ ಪ್ರಭಾವ ಕ್ರಮೇಣ ಕುಗ್ಗಿದ ನಂತರ ನಗರ ರಾಜ್ಯ ಹಾಗೂ ಚರ್ಚಿನ ರಾಜ್ಯದ ಕಲ್ಪನೆ ಕೊನೆಗೊಳ್ತದೆ. ಪರಾಧೀನತೆ ಭಾವನೆ ತೊಲಗ್ತದೆ. ಪ್ರತ್ಯೇಕ ರಾಷ್ಟ್ರ ಧರ್ಮಗಳ ಜನ ಇಚ್ಛಿಸಿದ್ರು. ಚರ್ಚ್ ದಾಸ್ಯದಿಂದ ಮುಕ್ತರಾದ ರಾಜರು ಪ್ರಬಲಗೊಂಡು ಅನೇಕ ರಾಷ್ಟ್ರೀಯ ರಾಜ್ಯಗಳನ್ನು ಕೂಡ ಕಟ್ಟಿದರು. ರಾಜರು ಸ್ವತಂತ್ರ ರಾಷ್ಟ್ರೀಯ ಚರ್ಚುಗಳನ್ನು ಕೂಡ ಸ್ಥಾಪಿಸಿಕೊಂಡು ಚೀನಾ ಪರಮಾಧಿಕಾರವನ್ನು ಧಿಕ್ಕರಿಸತೊಡಗಿದರು. ರಾಜರು ಮುಕ್ತ ಆಲೋಚನೆ, ಗ್ರೀಕ್ ಮತ್ತು ಲ್ಯಾಟಿನ್ ಸಾಹಿತ್ಯಗಳ ಅಧ್ಯಯನಕ್ಕೆ ಪ್ರೋತ್ಸಾಹವನ್ನು ಕೂಡ ನೀಡಿದರು. ವೈಜ್ಞಾನಿಕ ಮನೋವೃತ್ತಿಯ ಬೆಳವಣಿಗೆ ಆಯಿತು. ಮಧ್ಯಯುಗದ ಕೊನೆಯಲ್ಲಿ ವಿಚಾರವಾದಿಗಳ ಗುಂಪು ಹುಟ್ಟುತ್ತದೆ. ಅವರೇನು ಮಾಡ್ತಾರೆ? ಹೊಸ ಹೊಸ ವಿಚಾರಗಳನ್ನೆಲ್ಲ ತರ್ತಾರೆ. ಅದು ಚರ್ಚ್ನ ಕುರುಡು ನಂಬಿಕೆಗಳನ್ನು ಬಯಲು ಮಾಡ್ತದೆ, ಸ್ವತಂತ್ರ ಚಿಂತನೆಗೆ ಕೂಡ ಕರೆಯನ್ನು ನೀಡ್ತದೆ. ಆಮೇಲೆ ವಿಚಾರಶೀಲತೆ, ವಿಮರ್ಶೆ, ಚಿಕಿತ್ಸಕ ಪ್ರವೃತ್ತಿ ಅದನ್ನೆಲ್ಲ ತಂದು ಮೂಢನಂಬಿಕೆಗಳ ಕಣ್ಮರೆಗೆ ಕಾರಣ ಕೂಡ ಆಗ್ತಾರೆ. ಇದು ವೈಜ್ಞಾನಿಕ ಮನೋವೃತ್ತಿಯ ಬೆಳವಣಿಗೆಯಿಂದಾಗಿ ಹೊಸ ಜನ್ಮ, ಪುನರುಜ್ಜನ್ಮಕ್ಕೆ ಕಾರಣ ಆಯಿತು. ಮುದ್ರಣ ಯಂತ್ರದ ಸಂಶೋಧನೆ ಆಯಿತು. ಆಗ ಅತ್ಯಧಿಕ ಸಂಖ್ಯೆಯಲ್ಲಿ ಲ್ಯಾಟಿನ್ ಗ್ರಂಥಗಳು, ನಿಯತಕಾಲಿಕ ಪತ್ರಿಕೆಗಳು, ವೃತ್ತಪತ್ರಿಕೆಗಳು ಮುದ್ರಣಗೊಂಡು ಅಗ್ಗದ ಬೆಲೆಗೆ ದೊರೆಯುವಂತಾಯಿತು. ಇದರಿಂದಾಗಿ ಜನರಿಗೆ ಏನಾಯಿತು? ವಿಚಾರ ವಿನಿಮಯ ಸುಲಭ ಆಯಿತು. ಜನರಿಗೆ ಎಲ್ಲ ತಿಳಿಲಿಕ್ಕೆ ಆರಂಭವಾಯಿತು. ಶ್ರೀಮಂತರಿಗೆ ಸೀಮಿತವಾಗಿದ್ದಂತಹ ಜ್ಞಾನ ಈಗ ಶ್ರೀ ಸಾಮಾನ್ಯನಿಗೂ ಕೂಡ ದೊರೆಯುವಂತಾಯಿತು. ಇದರಿಂದಾಗಿ ಜನರು ತಿಳುವಳಿಕೆ ಆರಂಭವಾಯಿತು. ಶಿಕ್ಷಣದ ಕ್ರಾಂತಿ ಆಯಿತು. ಈ ಒಂದು ಮುದ್ರಣದಿಂದಾಗಿ ಎಲ್ಲ ಭಾಷೆಗಳಲ್ಲಿ ಕೂಡ ಹೊಸ ವಿಚಾರಗಳು ಕೂಡ ಉದಯವಾದವು, ಪುನರುಜ್ಜನ್ಮಕ್ಕೆ ಕಾರಣವಾಯಿತು. ವಿಶ್ವವಿದ್ಯಾನಿಲಯಗಳು ಉಗಮ ಆಯಿತು.
ಕೇಂಬ್ರಿಡ್ಜ್, ಆಕ್ಸ್ಫರ್ಡ್, ಪ್ಯಾರಿಸ್ ಈ ರೀತಿಯ ಅನೇಕ ವಿಶ್ವವಿದ್ಯಾಲಯಗಳು ಸ್ಥಾಪನೆಯಾದವು. ಇದರಿಂದಾಗಿ ಏನಾಯಿತು? ಸಾಂಸ್ಕೃತಿಕ ಕೇಂದ್ರಗಳಾಗಿ ಮಾನವನಲ್ಲಿ ವೈಚಾರಿಕ ಜಾಗೃತಿಯನ್ನುಂಟು ಮಾಡಿದವು. ಇದರಿಂದಾಗಿ ವಿಚಾರ ಕ್ರಾಂತಿಗೆ ಕಾರಣ ಆಯಿತು. ರಾಜರ, ಪೋಪರ, ಸರದಾರರ ಪ್ರೋತ್ಸಾಹ, ಇವರೆಲ್ಲರೂ ಕೂಡ ಪ್ರೋತ್ಸಾಹ ಮಾಡಲಿಕ್ಕೆ ಆರಂಭ ಮಾಡಿದರು, ಹೊಸ ಪುನರುಜ್ಜೀವನ ಆಗಬೇಕು ಅಂತ. ಆಗ ಅನೇಕ ವಿದ್ಯಾಲಯಗಳು ಕೂಡ ತೆರೆದವು. ಶಿಕ್ಷಣ ಸಂಸ್ಥೆಗಳಿಗೆ ಉದಾರವಾದ ದಾನ ಕೊಟ್ಟವರು, ಪಂಡಿತರಿಗೆ, ಕವಿಗಳಿಗೆ ಆಶ್ರಯವನ್ನು ಕೂಡ ಕೊಟ್ಟರು. ಈ ರೀತಿಯಾಗಿ ಹೊಸ ಹೊಸ ವಿಚಾರಗಳು ರಾಜಾಶ್ರಯದಿಂದಾಗಿ ಪುನರುಜ್ಜೀವನಗೊಳ್ಳಲಿಕ್ಕೆ ಕಾರಣ ಆಯಿತು. ಉಳಿಗಮಾನ್ಯ ಪದ್ಧತಿ. ಮಧ್ಯಯುಗದಲ್ಲಿ ಚರ್ಚ್ ಉಳಿಗಮಾನ್ಯ ಪದ್ಧತಿಯ ಕೇಂದ್ರ ಬಿಂದುವಾಗಿತ್ತು. ಅದು ಭೌತಿಕ ಕ್ಷೇತ್ರವನ್ನು ನಿಯಂತ್ರಿಸ್ತಾ ಇತ್ತು, ಮಾನವನನ್ನು ಕತ್ತಲೆಯಲ್ಲಿ ಮುಳುಗಿಸಿತ್ತು. ಧರ್ಮಯುದ್ಧಗಳಲ್ಲಿ ಕುಲೀನ ಮನ್ನೆಯರು, ಜಗೀರುದಾರರು ಹತರಾದರು. ಆಸ್ತಿ ಶ್ರೀಸಾಮಾನ್ಯರ ವಶವಾಯಿತು. ಮಧ್ಯಮ ವರ್ಗ ಉದಯಿಸಿತು. ಅಲ್ಲಿ ಮುಕ್ತ ಕಲಿಕೆ ಹಾಗೂ ಚಿಂತನೆಯಲ್ಲಿ ತೊಡಗಿದರು. ಈ ರೀತಿ ಉಳಗಮಾನ್ಯ ಪದ್ಧತಿಯೆಲ್ಲ ಹೋಗಿ ಅಲ್ಲಿ ಸ್ವತಂತ್ರ ರಾಜ್ಯ ಆಯಿತು. ಇಟಲಿಯ ಪರಿಸರ ಕೂಡ ಪುನರುಜ್ಜೀವನದ ಚಳುವಳಿ ಹುಟ್ಟಿಗೆ ಕಾರಣ ಆಯಿತು. ಪೋಪ್ನ ರಾಜಧಾನಿ ರೋಮ್ ಲ್ಯಾಟಿನ್ ಸಾಹಿತ್ಯದ ಕೇಂದ್ರವಾಗಿತ್ತು. ಅಲ್ಲಿ ಶಾಂತಿ ಸುಭಿಕ್ಷತೆ ನೆಲೆಸಿತ್ತು. ಅಲ್ಲಿ ಅನೇಕ ಕವಿಗಳು, ವಿಜ್ಞಾನಿಗಳು, ವಿಚಾರವಾದಿಗಳು, ರಾಜರು ಅವರಿಗೆ ಅವಕಾಶವನ್ನು ಕೊಡ್ತಾಯಿದ್ರು. ಭೌಗೋಳಿಕ ಅನ್ವೇಷಣೆಯಲ್ಲಿ ಅದು ತುಂಬ ಮುಂದೆ ಬಂದ ಕಾರಣ ಪುನರುಜ್ಜೀವನಕ್ಕೆ ಇಟಲಿಯ ಪರಿಸರ ಕೂಡ ಕಾರಣ ಆಯಿತು. ಇಟಲಿಯ ಶ್ರೀಮಂತಿಕೆ ಮಧ್ಯಯುಗದಲ್ಲಿ ವಿಶ್ವ ವ್ಯಾಪಾರ ಒಡೆತನವನ್ನು ಹೊಂದಿದ್ದು ಶ್ರೀಮಂತವಾಗಿ ನಗರಗಳು ಬೆಳೆಯತೊಡಗಿದವು. ಇದರಿಂದಾಗಿ ಸಾಹಿತ್ಯ, ವಿಜ್ಞಾನ ಎಲ್ಲ ಕೂಡ ಪೋಷಣೆಗೆ ನೆರವಾಯಿತು. ರಾಷ್ಟ್ರೀಯತೆಯ ಸ್ಫೂರ್ತಿ. ಯುರೋಪಿನಲ್ಲಿ ರಾಷ್ಟ್ರೀಯವಾದ ಕ್ರಮೇಣ ಬಲಗೊಳ್ಳಿತು. ಉಳಿಗಮಾನ್ಯ ಪದ್ಧತಿಯ ಅಂತ್ಯವಾಯಿತು. ಮಧ್ಯಮ ವರ್ಗ ಆಯಿತು. ಭೌಗೋಳಿಕ ಸಂಶೋಧನೆ ಆಯಿತು. ಸಾಹಿತ್ಯ, ಸಂಸ್ಕೃತಿ ಎಲ್ಲ ಹುಟ್ಟಿಗೆ ಕಾರಣವಾಗಿ ರಾಷ್ಟ್ರೀಯತೆ ಕೂಡ ಬಂತು. ಮಧ್ಯಮ ವರ್ಗದ ಉದಯ. ಮಧ್ಯಯುಗದಲ್ಲಿ ಶ್ರೀಮಂತರು ಮತ್ತು ಬಡವರ ನಡುವೆ ಅಗಾಧವಾಗಿ ಕಂದಕ ಏರ್ಪಟ್ಟಿತ್ತು. ಆದರೆ ಗುಲಾಮಗಿರಿ ಪದ್ಧತಿ, ಉಳಿಗಮಾನ್ಯ ಪದ್ಧತಿ ಅಂತ್ಯಗೊಂಡು ಮಧ್ಯಮ ವರ್ಗ ಉದಯಿಸಿತು. ಈ ಒಂದು ವರ್ಗ ಕಲೆ ಸಾಹಿತ್ಯಗಳಲ್ಲಿ ವಿಶೇಷ ಆಸಕ್ತಿ ವಹಿಸಿತು. ಮಾನವತಾವಾದಿಗಳ ತವರು ಮನೆ ಇಟಲಿ. ಖಗೋಳ ಅನ್ವೇಷಣೆಗಳು, ಭೌಗೋಳಿಕ ಸಾಹಿತ್ಯ ರಚನೆ, ಚರ್ಚಿನ ನಂಬಿಕೆಗಳನ್ನು ಹೆಚ್ಚು ಮಾಡಿದ್ದ ಕಾರಣ ಅದು ಕೂಡ ಪುನರುಜ್ಜೀವನಕ್ಕೆ ಕಾರಣವಾಯಿತು. ಇವಿಷ್ಟು ಕಾರಣಗಳು ಪುನರುಜ್ಜೀವನ ಉಂಟಾಗಲು ಕಾರಣಗಳಾಗಿದ್ದವು. ಇದರ ಪಾಯಿಂಟ್ಸನ್ನು ಮತ್ತೊಮ್ಮೆ ಹೇಳ್ತೇನೆ, ಜೊತೆಯಾಗಿ ಹೇಳಿಕೊಳ್ಳಿ. ಕಾನ್ಸ್ಟೆಂಟಿನೋಪಲ್ ನಗರದ ಪತನ ಪುನರುಜ್ಜೀವನ ಉಂಟಾಗಲು ಕಾರಣ. ಕಾನ್ಸ್ಟೆಂಟಿನೋಪಲ್ ನಗರದ ಪತನ, ಧರ್ಮಯುದ್ಧಗಳು, ಭೌಗೋಳಿಕ ಸಂಶೋಧನೆಗಳು, ಚರ್ಚಿನ ಪತನ, ರಾಷ್ಟ್ರ ರಾಜ್ಯಗಳ ಏಳಿಗೆ, ರಾಷ್ಟ್ರ ರಾಜ್ಯಗಳ ಏಳಿಗೆ, ವೈಜ್ಞಾನಿಕ ಮನೋವೃತ್ತಿಯ ಬೆಳವಣಿಗೆ, ವೈಜ್ಞಾನಿಕ ಮನೋವೃತ್ತಿಯ ಬೆಳವಣಿಗೆ, ಮುದ್ರಣ ಯಂತ್ರದ ಸಂಶೋಧನೆ, ಮುದ್ರಣ ಯಂತ್ರಗಳ ಸಂಶೋಧನೆ, ವಿಶ್ವವಿದ್ಯಾನಿಲಯಗಳ ಉಗಮ, ವಿಶ್ವವಿದ್ಯಾನಿಲಯಗಳ ಉಗಮವಾದ ಕಾರಣ ಪುನರುಜ್ಜೀವನಕ್ಕೆ ಕಾರಣ ಆಯಿತು. ರಾಜರ, ಪೋಪರ, ಸರದಾರರ ಪ್ರೋತ್ಸಾಹ. ರಾಜರ, ಪೋಪರ, ಸರದಾರರ ಪ್ರೋತ್ಸಾಹ. ಉಳಿಗಮಾನ್ಯ ಪದ್ಧತಿ ಅಂತ್ಯ ಆಯಿತು. ಉಳಿಗಮಾನ್ಯ ಪದ್ಧತಿಗಳ ಅಂತ್ಯ. ಇಟಲಿಯ ಪರಿಸರ, ಇಟಲಿಯ ವಾತಾವರಣ ಪರಿಸರ. ಇಟಲಿಯ ಶ್ರೀಮಂತಿಕೆ, ಇಟಲಿಯ ಶ್ರೀಮಂತಿಕೆ. ರಾಷ್ಟ್ರೀಯತೆಯ ಸ್ಫೂರ್ತಿ, ರಾಷ್ಟ್ರೀಯತೆಯ ಸ್ಫೂರ್ತಿ. ಮಧ್ಯಮ ವರ್ಗದ ಉದಯ, ಮಧ್ಯಮ ವರ್ಗದ ಉದಯ. ಮಾನವತಾವಾದಿಗಳ ತವರು ಮನೆ ಇಟಲಿ, ಮಾನವತಾವಾದಿಗಳ ತವರು ಮನೆ ಇಟಲಿಯಾಗಿದೆ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಪುನರುಜ್ಜೀವನದ ಕೊಡುಗೆಗಳ ಬಗ್ಗೆ ಕೂಡ ನಿಮಗೆ ನಾನು ವಿವರಿಸ್ತಾ ಹೋಗ್ತೇನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.